ಈಗ ನಾನು ನೋಡತ್ತೇನ್ರಿ, ನನ್ನ ಹೊಲ ಇಷ್ಟು ಹಸನ್ ಇಟ್ಟಿನ್ರಿ ನಾನು. ಇಟ್ಟಿಟ್ಟುದು ಕೋಲಿ ಬಿಟ್ಟಾರ ಹೆರಸ್ತಾರ, ಇಟ್ಟಿಟ್ಟುದು ಕೋಲಿ ಬಿಟ್ಟಾರ ಹೆರಸ್ತಾರ, ಹಿನಿ ಹೆಚ್ಚು ಕಡಿದಿಲ್ರಿ. ಇನ್ನು ಮುಂದೆ ಹೋಗಿ ಕಡಿದೆಲ್ಲ ಬಂದಾತ್ರಿ, ಮಿಷನ್ ಬಂದಾವ. ಇದನ್ನ ಇಂಪಾರ್ಟೆಂಟ್ ಐತ್ರಿ, ಕೇಳ್ಕೋರಿ. ಕೋಲಿ ಕಬ್ಬಿನ್ಯಾಗ ಕೋಲಿ ಎದ್ದು ಬರ್ಬೇಕಾರ ಹಳಿ ಕೋಲಿ ಸತ್ತಾಗನ ನಮ್ಮ ಕೋಲಿ ಚೆನ್ನಾಗಿ ಎದ್ದು ಬರುದ್ರಿ. ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ರೀ ಫಸ್ಟ್ ಕ್ಲಾಸ್ ಇಂಟ್ರೆಸ್ಟೆಡ್ ಐತಿ, ಭಾಳ ಇಲ್ಲಿ ತಡ ಇದ್ದಷ್ಟು ನೋಡ್ಕೊಡ್ರಿ. ಏನರ ಸ್ವಲ್ಪ ತಿಳಿದು ಬರ್ತೈತಿ. ತಿಳಿಲಂತ ರೈತ ಬಾಂಧವ್ರು ನನಗೆ ಕಾಲ್ ಮಾಡ್ತಿರ್ತಾರೆ, ಸರ್ ನಮ್ಮ ಕಬ್ಬು ಹೋಗೈತಿ, ನಾವು ಇನ್ನೇನು ಮಾಡ್ಬೇಕ್ರಿ, ನೀರು ಬಿಡಬೇಕು ಬಿಡಬಾರ್ದು, ಏನು ಮಾಡಬೇಕು ಅನ್ನೋದ ಕೇಳ್ತಾ ಇರ್ತಾರೆ. ಏನೋ ಒಂದಿಟ್ಟು ನೆನಪು ಬತ್ತು, ಒಂದು ಸ್ವಲ್ಪ ಹೇಳಬೇಕು, ನನಗೆ ತಿಳಿದಷ್ಟು ಹೇಳಬೇಕು ಅನ್ನೋದ ನಂದು ಆಸೆ ಐತ್ರಿ. ಏನೋ ನನಗೂ ಮುಖ ಸಿಕ್ಕತಿ. ಮತ್ತು ಎಲ್ಲ ರೈತ ಬಂದವ್ರು ನಾನು ಫೋನ್ ಹಚ್ಚಿ ಕೇಳತ್ತಾರೆ, ಏನು ಮಾಡ್ಬೇಕ್ರಿ, ಒಬ್ರು ಒಂದು ಹೇಳ್ತಾರೆ, ಒಬ್ರು ಒಂದು ಹೇಳ್ತಾರೆ, ಏನು ಮಾಡ್ರೆ ನಮ್ಮದು ಕೋಲಿ ಕಬ್ಬು ಚಂದಂಗೆ ಎದ್ದು ಬರ್ತೈತ್ರಿ ಕೇಳ್ಯಾರ್ರಿ. ಮತ್ತು ನಾ ಇದ್ದದ ನನಗೆ ತಿಳಿದಷ್ಟು ನಿಮ್ಗೆ ನಾ ಹೇಳ್ಕೊಡ್ತೇನೆ ರೈತ ಬಾಂಧವ್ರೆ. ಯಾರಾದ್ರೂ ನನ್ನ ಚಾನಲ್ ಹೊಸಬರಾಗಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಮತ್ತು ಫಸ್ಟ್ ಕ್ಲಾಸ್ ಒಂದು ಲೈಕ್ ಮಾಡಿರಿ, ಮತ್ತು ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರಿ ಅಂತ ಶುರು ಮಾಡ್ತನು. ಲೇಟ್ ಮಾಡೋದಿಲ್ಲ ರೀ, ಕಂಟಿನ್ಯೂ ಆ ಸ್ಪೀಡಾಗಿ ಹೇಳ್ತಾ ಇರ್ತೇನೆ ರೀ. ಯಾಕೆ ಲೇಟ್ ಮಾಡ್ತಾ ಶುರು ಮಾಡ್ನು ಬರ್ರಿ. ನೋಡ್ರಿ, ನಾವು ಕಬ್ಬ ಕಳಿಸ್ಬೇಕಾರೆ ಒಂದು ಮೇನ್ ಇಂಪಾರ್ಟೆಂಟ, ಪೈಲ ಹದಿನೈದು ದಿವ್ಸ ಮೊದಲು ನೀರು ನಾವು ಬಂದ್ ಮಾಡಿರ್ತೇವೆ. ಪೈಲ ಹದಿನೈದು ದಿವ್ಸ ನೀರು ಬಂದ್ ಮಾಡಿದಾಗ ಬಂದು ಅವ್ರು ಕಡ್ಕೊಂಡು ಹೋಗಿ ನಾವೆಲ್ಲ ರೆಡಿ ಮಾಡ್ಕೊಂಡು ಬಿಡ್ಬೇಕಾರೆ ಕಮ್ಸೆ ಕಮ್ಮ ಮೂವತ್ತು ದಿವಸ ಇಪ್ಪತ್ತು ದಿವಸ ನೀರಂತೂ ಹಾಸಬಾರ್ದ್ರಿ. ಯಾರು ಮಾತಾರೆ ಕೇಳಿ ಜರ ನಾವು ನೀರು ಬಿಟ್ಟು ನಮ್ಮ ಕೋಲಿ ಸತ್ರಿ. ಎಲ್ಲರೂ ಹೇಳ್ತಾರೋ ಕಡ್ದುಕೊಂಡ ಮೊಟ್ಟೆ ಮೊಟ್ಟೆ ಎಲ್ಲ ಕ್ಲಿಯರ್ ಮಾಡ್ಕೊಂಡು ನೀರು ಬಿಡಬೇಕಂತ. ನೀರು ಬಿಡೋದು ಅಲ್ರಿ ರೈತ ಬಂದವ್ರೆ, ಗೊತ್ತಿದ್ದವ್ರು ರೈತ ಬಂದವ್ರು ಓಕೆ, ಗೊತ್ತಿಲ್ದವ್ರು ಹೇಳ್ತನು. ಕಬ್ಬ ಕಳ್ಸೋಕ್ಕಿಂತ ಮೊದಲ ಆಲ್ರೆಡಿ ನಾವು ಹದಿನೈದು ದಿವಸ ಮೊದಲು ನೀರು ಬಂದ್ ಮಾಡಿರ್ತೇವೆ ರೀ. ಮತ್ತು ಕಬ್ಬ ಕಳಿಸಿದ ಮೇಲೆ ನಮ್ಮ ಕೆಲಸ ಮುಗಿಸ್ಕೊಂಡು ನಾವು ಕಬ್ಬಿಗೆ ನೀರು ಬಿಡ್ತೇವೆ ರೀ. ಆದ್ರೆ ಕಬ್ಬ ಕಳಿಸ್ಕೊಂಡು ನೀರು ಬಿಟ್ಟರೆ ಪ್ರಾಬ್ಲಮ್ ಆಗ್ತೈತೆ ರೀ. ಇದು ಒಂದಾತು. ಕಬ್ಬ ಕಳಿಸ್ರಿ, ನಮ್ಮ ಕೆಲಸ ಇಲ್ಲ ರೌಂದಿ ಬಿಡಿಸ್ಕೋಬೇಕು, ರೌಂದಿ ಒಂದು ಸಾಲು ಬಿಟ್ಟು ಒಂದು ಸಾಲು ತುಂಬಬೇಕು, ಇಲ್ಲಾಂದ್ರೆ ಪೆಂಡಿ ಕಡಿಸ್ಬೇಕು, ಇಲ್ಲಾಂದ್ರೆ ಬುಕ್ಣಿ ಮಾಡಿಸ್ಬೇಕು, ಯಾವುದಾದ್ರು ಒಂದು ಕೆಲಸ ಮಾಡ್ಕೋಬೇಕ್ರಿ. ಇದನ್ನು ನಿಮ್ಮ ಮೇಲೆ ಬಿಟ್ಟು ಕೊಟ್ಟ ವಿಷಯ. ಇದನ್ನೆಲ್ಲ ಮಾಡ್ಕೊಂಡು ಚಂದಂಗೆ ಸಾಲಿಗೆಲ್ಲ ತುಂಬಿಕೊಂಡು ಇದ್ರಾಗ ಮೊಟ್ಟೆ ಮೊಟ್ಟೆ ಕಸ ಎಲ್ಲ ಆರಿಸಿ ತೆಗಿಬೇಕ್ರಿ. ಕೇಳ್ಕೊ ರೈತ ಬಂದವರು ಬಿಟ್ಟು ಹೋಗ್ಬೇಡ್ರಿ. ಮೊಟ್ಟೆ ಮೊಟ್ಟೆ ಕಸ ಆರಿಸಿ ತೆಗಿಸಿ ಸೈಡ್ ಬೋದೆಲ್ಲ ಚಂದಂಗೆ ಹಸನು ಮಾಡಿ, ಮತ್ತು ಕಬ್ಬಿನ ಕೋಲಿ ಮ್ಯಾಲೆ ಬಿದ್ದಂಥ ರೌಂದಿ ಹಸನು ಮಾಡಿ ನಾವು ರೆಡಿ ಮಾಡ್ಕೋಬೇಕ್ರಿ. ಅಂತ ಏನು ಮಾಡ್ಬೇಕ್ರಿ, ಇದಕ್ಕೆ ಕೋಲಿ ಕಡಿಬೇಕು. ಈಗ ನಾನು ನೋಡತ್ತೇನ್ರಿ, ನನ್ನ ಹೊಲ ಇಷ್ಟು ಹಸನ್ ಇಟ್ಟಿನ್ರಿ ನಾನು. ಇಟ್ಟಿಟ್ಟುದು ಕೋಲಿ ಬಿಟ್ಟಾರ ಹೆರಸ್ತಾರ, ಇಟ್ಟಿಟ್ಟುದು ಕೋಲಿ ಬಿಟ್ಟಾರ ಹೆರಸ್ತಾರ, ಹಿನಿ ಹೆಚ್ಚು ಕಡಿದಿಲ್ರಿ. ಇನ್ನು ಮುಂದೆ ಹೋಗಿ ಕಡಿದೆಲ್ಲ ಬಂದಾತ್ರಿ, ಮಿಷನ್ ಬಂದಾವ. ನಾವೇನು ಮಾಡ್ಬೇಕು, ಕಮ್ಮಗ ಕೋಲಿ ನೆಲಬುರ್ಕಿ ಕಡ್ಕೋಬೇಕ್ರಿ. ಬೋದಿನ ಕೋಲಿ ಅನ್ನೋದು ಕಾಣಬಾರ್ದ್ರಿ. ಅಷ್ಟು ನಿಮ್ಗೆ ಆಗಲಿಲ್ಲ, ನನಗೆ ಆಗೋದಿಲ್ಲಪ್ಪ ಅಂದ್ರೆ ಅಂದ್ರೆ ಎಲ್ಲಾರು ಕುರಿ ಹಿಂಡುದು ಅಂದ್ರೆ ತಂದು ಹೊಗಸ್ರಿ. ಇದ್ದಂಥ ಬೀಜ ಗೀರಿ ತೆಗಿತೈತಿ, ಮ್ಯಾಲ ಇದ್ದಂಥ ಮರಿ ಬಂದಂಥ ಮರಿ ಎಲ್ಲ ಏನು ಮಾಡ್ತೈತಿ, ಒಡೆದೈತಿ, ಜಗ್ಗಿ ತಿತ್ತೈತಿ, ಕಮ್ಮಗ ಉಳಿತೈತಿ, ನೀವು ನೀರು ಹಾಸ್ಕೊರಿ. ಆಯ್ತು ರೈತ ಬಂದವ್ರೆ, ಇಷ್ಟೆಲ್ಲ ಮಾಡ್ಕೊಂಡು ಬಳಕ ಇದು ಪೂರ ನೀರಿಗೆ ಬಂದಾಗ ಒಂದು ಚೀಲ ಯೂರಿಯಾ ಕರೆಕ್ಟ್ ಒಂದು ಎಕರೆ ಕೊಡ್ರಿ. ಕೊಟ್ಟ ಕಮ್ಮಗ ನೀರು ಹಾಸ್ರಿ.
ಕಮ್ಮಗ ನೀರು ಹಾಸ್ಕೊಂಡು ಬಳಕ ಹೊಳ್ಳಿ ಏನು ಮಾಡ್ಬೇಕು ಗೊತ್ತನ್ರಿ? ಕಾರ್ಬನ್ ಡೈಜಿಮ್ ಪ್ಲಸ್ ಮ್ಯಾಂಕೋಜಾಬ ಕ್ಲೋರೋ ನಿಮ್ಮಿಂದ ಆದ್ರೆ ಇನ್ನು ಒಂದು ಲಾಗುಡು, ಇದನ್ನು ಮೂರು ಹನ್ನೆರಡು ಡಬ್ಬಿ ಮಾಡಿ ಕಡ್ದಂಥ ಕೋಲಿ ಮೇಲೆ ಡ್ರಿಚಿಂಗ್ ಮಾಡ್ರಿ. ಯಾಕೆ ಡ್ರಿಚಿಂಗ್ ಮಾಡಬೇಕು ನೋಡ್ರಿ, ನಮ್ಮ ಕಡ್ದ ಕೋಲಿ ಹಳಿದಾತ್ರಿ, ಇನ್ನು ಬರುವಂಥ ಕೋಲಿ ಹೊಸಾದ್ರಿ. ಹಳಿ ಕೋಲ್ಯಾಗ ಬೀಜ ಎದ್ದು ಬಂದ ನಮಗ ಕೋಲಿ ಕಬ್ಬಾಗಿ ಬಿಡ್ತತ್ರಿ. ಹಳಿ ಕಬ್ಬಿಗೆ ಬಂದಂಥ ಬೇರ ಇದ್ದಂಥ ಹಳಿ ಕಬ್ಬ ಆದ ಗೊಬ್ಬರ ಆಗ್ಬೇಕ್ರಿ. ಅಂದಾಗ ನಮ್ಮ ಕೋಲಿ ಎದ್ದು ಚಂದಂಗೆ ಬರುದ್ರಿ. ಅದ್ರಾಗ ಏನಿರ್ತೈತ್ರಿ, ನುಸಿ ಹತ್ತಿರ್ತೈತಿ, ಹುಳ ಹತ್ತಿರ್ತೈತಿ, ಬೂಸರ್ಗ ಹೊರದಿರ್ತೈತಿ, ಅದ್ರಾಗಿಂದ ಎದ್ದು ಬರ್ಬೇಕ್ರಿ ನಮ್ಮದ ಕುಳೆ ಕಬ್ಬ. ಅದಕ್ಕಾಗಿ ನಾವು ಈ ಔಷಧಿ ಜರ ಮಾಡ್ಕೊಂಡ್ವಿ ಅಂದ್ರೆ ಯಾವ ಹುಳನ ಹತ್ತುದಿಲ್ಲ, ಯಾವ ಡೊಣ್ಣು ಇಲ್ಲ, ಯಾವ ಬೂಸರು ಇಲ್ಲ, ಕಮ್ಮಗ ನಮ್ಮದು ಎದ್ದು ಬರ್ತೈತಿ. ಅದ್ರೊಳಗೆ ನಮ್ಮ ಹಳಿ ಕೋಲಿ ಏನಾಗ್ತೈತಿ, ಗೊಬ್ಬರ ಆಗಿಬಿಡ್ತೈತ್ರಿ, ಹಳೆತನಕ್ಕೆ ಬೀಳ್ತೈತೆ ಅಂತ ಇತರ ಬೇರೆಲ್ಲ ಕಡೆ ವೃದ್ಧಿ ಆಗ ಶುರು ಮಾಡ್ತೈತ್ರಿ. ಆಯ್ತು ರೀ ರೈತ ಬಾಂಧವ್ರಿ, ಇದನ್ನ ಇಂಪಾರ್ಟೆಂಟ್ ಐತ್ರಿ, ಕೇಳ್ಕೋರಿ. ಕೋಲಿ ಕಬ್ಬಿನ್ಯಾಗ ಕೋಲಿ ಎದ್ದು ಬರ್ಬೇಕಾರ ಹಳಿ ಕೋಲಿ ಸತ್ತಾಗನ ನಮ್ಮ ಕೋಲಿ ಚೆನ್ನಾಗಿ ಎದ್ದು ಬರುದ್ರಿ. ಹಳಿ ಬೇರಿಂದ ನಮ್ಗೆ ಏನು ಆಗ್ಬೇಕಾಗಿಲ್ಲ, ಅದು ಗೊಬ್ಬರ ಆಗ್ಬೇಕಾಗಿತ್ರಿ. ನಮಗೆ ಬರುವಂಥ ಕುಳೆ ಕಬ್ಬಿಗೆ ಸಂಬಂಧ ಇಲ್ರಿ ಅದ. ಅದಕ್ಕಾಗಿ ಕುಳೆ ಕಬ್ಬ ನಾವು ಸರಿಯಾಗಿ ಕಡ್ಕೊಂಡು ಎಲ್ಲ ಮಾಡ್ರೆ ಚೆನ್ನಾಗಿ ಬರುತ್ತೆ. ಇಲ್ಲಿಸ್ದಾಗ ಹೇಳಿದ ಪಾಯಿಂಟ್ಗಳೆಲ್ಲ ಕ್ಲಿಯರಾಗಿ ಇಟ್ಕೋಬೇಕ್ರಿ. ಯೂರಿಯಾ ಮಹತ್ವ ಐತಿ, ಯೂರಿಯಾ ಒಂದು ಕೊಡ್ರಿ. ನಾ ಹೇಳಿದಂಥ ಕೆಲಸ ಮಾಡ್ಕೊಂಡ್ರೆ ನಿಮಗೆ ಕುಳೆ ಕಬ್ಬು ಚೆನ್ನಾಗಿ ಎದ್ದು ಬರ್ತೈತಿ. ಮುಂದೆ ಅರವತ್ತನೇ ದಿವ್ಸ ಹೋಗಿ ನಾವು ಸ್ಪ್ರೇನೂ ಮಾಡ್ಕೊಂಡ್ರಿ, ನಾವು ಗೊಬ್ಬರನೂ ಕೊಟ್ಕೊಂಡು ಎಲ್ಲ ಕೊಟ್ಕೊಂಡು. ಆದ್ರೆ ನಾವು ಎಲ್ಲೇ ಹೆಚ್ಚಿಗೆ ಗೊಬ್ಬರ ಕೊಟ್ಟು ಈ ಗೊಬ್ಬರ ಕೊಟ್ಟು ಆ ಗೊಬ್ಬರ ಜಗ್ಗುದಿಲ್ಲ, ದಗುದಿಲ್ಲ. ಆಲ್ರೆಡಿ ನಾವು ಹೊಲ್ದಾಗ ಗೊಬ್ಬರ ಐತ್ರಿ. ಈ ಪಾಯಿಂಟ್ಗಳೆಲ್ಲ ನೆನಪಿಟ್ಕೊಂಡು ನಾವು ಸರಿಯಾಗಿ ನೀರು ಹೊಗೆ ನೀರಿತ್ತು ಹೊಗೆ ನೀರು ಹಾಸುಣ್ರಿ, ಇಲ್ಲಂದ್ರೆ ಡ್ರಿಪ್ ಲೈನ್ ಜಗ್ಗುನು ಮತ್ತು ಫಸ್ಟ್ ಕ್ಲಾಸ ನೀರು ಹಾಸುಣ್ರಿ. ಡ್ರಿಪ್ ಲೈನ್ ಜಗ್ ಬೇಕಾರೆ ನಿಮ್ಮ ಹೊಲ್ದಾಗ ಜರ ರೌಂಡ್ ಇತ್ತಂದ್ರೆ ಕೋಲಿ ಮೇಲೆ ಚೆನ್ನಾಗಿ ಹಸನ್ ಮಾಡಿ ಡ್ರಿಪ್ ಲೈನ್ ಬಿಡ್ಬೇಕ್ರಿ. ಇಲ್ಲಂದ್ರೆ ಒಣ ರೌಂದಿ ಮೇಲೆ ಡ್ರಿಪ್ ನೀರು ಬಿದ್ದ ಸೈಡ್ ಹೋಗಿಬಿಡ್ತೈತಿ, ಗಡ್ಡಿಗೆ ನೀರು ಹತ್ತೋದಿಲ್ಲ ರೀ. ಇಷ್ಟೆಲ್ಲ ಹೇಳ್ಬೇಕಾಗಿತ್ತು ರೀ. ಕೋಲಿ ಕಬ್ಬಿನ ವಿಷಯ ಇಷ್ಟ ಐತಿ. ಕೋಲಿ ಕಬ್ಬಿನ ಈ ರೀತಿ ನಾವು ಮಾಡ್ಕೊಂಡ್ವಿ ಅಂದ್ರೆ ನಾವು ಇಳುವರಿ ಹಸನಾಗಿ ತಗೋಬೋದ್ರಿ. ಇಲ್ಲಂದ್ರೆ ಏನಾಗತೈತಿ, ಮ್ಯಾಲ ಕೋಲಿ ಬಿಟ್ಟು ಎದ್ದು ಬರ್ತೈತಿ, ನಾಳೆ ಬೇರೆ ನೆಲಕ್ಕೆ ಹತ್ತೋದಿಲ್ಲ. ಆರ ಏಳು ತಿಂಗಳಿಗೆ ಹೋಗಿ ಕಬ್ಬ ಬೆಳ್ಳಾಕ ಶುರು ಮಾಡ್ತೈತಿ, ಎದ್ದು ಕಬ್ಬನು ಕೆಡ್ತೈತಿ. ಅದಕ್ಕಾಗಿ ಇಷ್ಟು ಪಾಯಿಂಟ್ ಅದಾವ್ರಿ. ಇಷ್ಟು ಪಾಯಿಂಟ್ ಎಲ್ಲ ನೀವು ನೆನಪಿಟ್ಕೊಂಡು ನಡೆದ್ರೆ ಕೋಲಿ ಕಬ್ಬಿನ ಇಳುವರಿ ನಾವು ತಕ್ಕೋಬೋದು. ಅದಕ್ಕಾಗಿ ಏನೋ ಹೇಳಬೇಕಾಗಿತ್ತು ನಿಮಗೆ ಹೇಳಾಕತ್ತೇನ್ರಿ ರೈತ ಬಾಂಧವ್ರಿ. ಈ ವಿಡಿಯೋದ ನೆನಪು ಯಾವಾಗಲೂ ಇಟ್ಕೋರಿ. ನೀವು ಇನ್ನು ನೆಕ್ಸ್ಟ್ ಕುಳೆ ಕಬ್ಬು ಬಂದಾಗ ಈ ರೀತಿ ಎಲ್ಲ ಚೆನ್ನಾಗಿ ನೀವು ಮಾಡ್ಕೊಂಡು ಮಾಡ್ರಿ ಅಂದ್ರೆ ಫಸ್ಟ್ ಕ್ಲಾಸ್ ಇಳುವರಿ ಬರ್ತದೆ ಅಂತ ವಿಡಿಯೋ ಮುಗಿಸ್ತೇನೆ ರೈತ ಬಾಂಧವ್ರಿ. ಲೈಕ್ ಆಗಿತ್ತು ಲೈಕ್ ಮಾಡ್ರಿ, ಲೈಕ್ ಆಗಲ್ಲ ಡಿಸ್ಲೈಕ್ ಮಾಡ್ರಿ. ಮತ್ತು ನಾನು ವಿಡಿಯೋ ನೋಡಿದ್ರೆ ಅಂದ್ರೆ ಭಾಳ ಧನ್ಯವಾದ ನಿಮ್ಗೆ. ಹೋಗಿ ಬರೋಣ ರೈತ ಬಾಂಧವ್ರೆ, ಜೈ ಹಿಂದ್.